om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಂದೆಯು ನಿಮಗೆ ಬಹಳ ರುಚಿಯಿಂದ ಓದಿಸಲು ಬಂದಿದ್ದಾರೆ. ನೀವು ಸಹ ನಶೆಯಿಂದ ಓದಿರಿ. ನಮಗೆ ಓದಿಸುವವರು ಸ್ವಯಂ ಪರಮಾತ್ಮನಾಗಿದ್ದಾರೆ. ಪ್ರಶ್ನೆ: ನೀವು ಬ್ರಹ್ಮಕುಮಾರ್ ಕುಮಾರಿಯರ ಉದ್ದೇಶ ಮತ್ತು ಶುದ್ಧ ಭಾವನೆ ಏನು? ಉತ್ತರ: ನಿಮ್ಮ ಉದ್ದೇಶ ಶ್ರೀಮತದಂತೆ ವಿಶ್ವದಲ್ಲಿ ಸುಖ ಮತ್ತು ಶಾಂತಿಯ ಸತ್ಯುಗ ರಾಜ್ಯವನ್ನು ಸ್ಥಾಪನೆ ಮಾಡುವುದು. ನಿಮ್ಮ ಭಾವನೆ ನಾವು ಎಲ್ಲರ ಸದ್ಗತಿ ಮಾಡುವವರು. ತಂದೆಯಿಂದ ನಿಮಗೆ ದೊರಕುವುದು ಶಾಂತಿಯ ಪುರಸ್ಕಾರ. ನರಕವಾಸಿಗಳಿಂದ ಸ್ವರ್ಗವಾಸಿಗಳಾಗುವುದು ನಿಮ್ಮ ಜೀವನದ ದಿವ್ಯ ಬಹುಮಾನ. ಮುಖ್ಯ ಜ್ಞಾನ ರತ್ನಗಳು. ಪರಮಾತ್ಮ ತಂದೆಯೇ ನಮ್ಮ ಶಿಕ್ಷಕ ಮತ್ತು ಗುರು. ತಂದೆಯು ಒಮ್ಮೆ ಮಾತ್ರ ಈ ಜ್ಞಾನವನ್ನು ನೀಡುತ್ತಾರೆ. ನಾವು ತಂದೆಯ ಸಹಪಾಠಿಗಳು ಮತ್ತು ಸಹಯೋಗಿಗಳು. ಈ 84 ಜನ್ಮಗಳ ನಾಟಕ ಎಂದಿಗೂ ನಿಖರವಾಗಿದೆ. ಮೋಕ್ಷ, ಜನನ ಮರಣ ಮುಕ್ತಿ ಸಾಧ್ಯವಿಲ್ಲ. ಇದು ಅನಾದಿ ನಾಟಕದ ಭಾಗ. ಸತ್ಯುಗ, ತ್ರೇತಾಯುಗ, ದ್ವಾಪರ, ಕಲಿಯುಗ ಚಕ್ರವು ಸರ್ವ ಆತ್ಮಗಳ ಪ್ರಯಾಣದ ಪಥ. ತಂದೆಯು ಬಂದಾಗ ಮಾತ್ರ ಜ್ಞಾನ ಮತ್ತು ಪುನರುಜ್ಜೀವನ. ತಂದೆಯು ಭಾರತದೊಳಗೆ ಆಗಮಿಸುತ್ತಾರೆ. ಆತ್ಮಗಳಿಗೆ ತಂದೆಯು ನೀಡುವ ಪಾಠ ಶಾಂತಿ ಮತ್ತು ಪ್ರೀತಿಯ ಪಾಠ. ಮನ್ಮನಾಭವ, ಮನಸ್ಸು ತಂದೆಯಲ್ಲೇ ಕೇಂದ್ರೀಕೃತವಾಗಿರಲಿ. ಧರ್ಮಸ್ಥಾಪಕರೆಲ್ಲರೂ ತಂದೆಯ ಯೋಜನೆಯ ಭಾಗ. ಭಕ್ತಿ ಮಾರ್ಗವು ಅರ್ಧಕಲ್ಪದ ಅಂಧಶ್ರದ್ಧೆ, ಜ್ಞಾನ ಮಾರ್ಗವು ಸತ್ಯದ ಬೆಳಕು. ದೈವಿ ಗುಣಗಳು ದೇವತ್ವದ ಗುರುತು. ನೀವು ಬ್ರಾಹ್ಮಣರಿಂದ ದೇವತೆಗಳಾಗುತ್ತಿದ್ದೀರಿ. ಶರೀರದಿಂದ ಅಲ್ಲ, ಆತ್ಮದಿಂದ ಸೇವೆ ಮಾಡಬೇಕು. ನಿಮ್ಮ ಉದ್ದೇಶ ವಿಶ್ವಶಾಂತಿಯ ಸ್ಥಾಪನೆ. ಶಾಂತಿಯ ಪುರಸ್ಕಾರ ಪಡೆಯುವುದು ನಿಮ್ಮ ಧರ್ಮ. ತಂದೆಯ ಶ್ರೀಮತದಿಂದ ರಾಜ್ಯ ಸ್ಥಾಪನೆ ನಡೆಯುತ್ತಿದೆ. ಜಗದಂಬೆ ಸರ್ವಶ್ರೇಷ್ಠ ಮಾಯಿ, ಬ್ರಾಹ್ಮಣಿಯೇ ನಂತರ ದೇವತೆ. ಭಾರತವೇ ಸರ್ವ ಧರ್ಮಗಳ ತೀರ್ಥಸ್ಥಳ. ಸತ್ಯ ಸೇವೆಯು ಗುಪ್ತ ಸೇವೆ, ಪ್ರಚಾರವಿಲ್ಲದೆ ಪ್ರಭಾವ. ನಿಮ್ಮ ಸೇವೆ ದಿವ್ಯ, ಆತ್ಮಿಕ ಮತ್ತು ಪ್ರೇರಣಾದಾಯಕವಾಗಿದೆ. ತಂದೆಯು ನಿಜವಾದ ದೀಪರಾಜ, ನೀವು ದೀಪರಾಣಿಗಳು. ದೀಪಾವಳಿ ಎಂದರೆ ದೀಪರಾಜ ಮತ್ತು ದೀಪರಾಣಿಯ ಮಿಲನದ ನೆನಪು. ತಾವು ಮತ್ತು ತಂದೆ ಕಂಬೈನ್ಡ್ ಸ್ಥಿತಿ ಅಜೇಯ ಶಕ್ತಿ. ಧಾರಣೆಗಾಗಿ ಮುಖ್ಯ ಸಾರ: ಶ್ರೀಮತದಂತೆ ದೈವಿ ಗುಣಗಳನ್ನು ಧಾರಣೆ ಮಾಡಿ ಸತ್ಯ ಸೇವೆಯಲ್ಲಿ ನಿರತರಾಗಿರಿ.
ಡ್ರಾಮಾದ ಪೂರ್ವ ನಿಶ್ಚಿತ ಯೋಜನೆಯನ್ನು ಅರಿತು ವ್ಯರ್ಥ ಸಂಕಲ್ಪಗಳಿಂದ ದೂರವಿರಿ. ವರದಾನ: ದೀಪರಾಜ ತಂದೆಯ ಮೂಲಕ ಅಮರ ಜ್ಯೋತಿಯ ಶುಭಾಶಯಗಳನ್ನು ಪಡೆಯುವ ಸದಾ ಅಮರ ಭವ. ನೀವು ದಿವ್ಯ ದೀಪಗಳು. ತಂದೆಯು ನಿಮ್ಮ ಮಸ್ತಕದ ದೀಪವನ್ನು ಬೆಳಗಿಸುತ್ತಿದ್ದಾರೆ. ಈ ಬೆಳಕೇ ನಿಮ್ಮ ಅಮರತ್ವದ ಗುರುತು. ಈ ದೀಪಾವಳಿ ದೀಪರಾಜ ಮತ್ತು ದೀಪರಾಣಿಯರ ಮಹಾಮಿಲನ. ಸ್ಲೋಗನ್: ತಾವು ಮತ್ತು ತಂದೆ ಇಬ್ಬರೂ ಈ ರೀತಿಯ ಕಂಬೈನ್ಡ್ ಆಗಿರಿ. ಯಾರಿಗೂ ನಿಮ್ಮ ಮಧ್ಯೆ ಬರುವ ಅವಕಾಶವೇ ಇರಬಾರದು. ಅವ್ಯಕ್ತ ಸೂಚನೆ: ಮನಸಾ ಮೂಲಕ ಯೋಗದ ಶಕ್ತಿಯ ಪ್ರಯೋಗ ಮಾಡಿ. ಶಾಂತಿಯ ಶಕ್ತಿಯಿಂದ ಪ್ರಪಂಚದ ಪ್ರತಿಯೊಂದು ಆತ್ಮನಿಗೂ ಸ್ಪರ್ಶಿಸಲಿ ಸಾಧ್ಯ. ನಿಮ್ಮ ಶುಭ ಸಂಕಲ್ಪವೇ ಪರಮಾತ್ಮ ಶಕ್ತಿಯ ಮಂತ್ರ. ಮುರಳಿಯ ಸಾರಾಂಶ: ತಂದೆಯು ನಮ್ಮನ್ನು ತನ್ನ ರುಚಿಯ ಜ್ಞಾನದಿಂದ ಪ್ರೇರೇಪಿಸುತ್ತಾರೆ. ನಾವು ಆತ್ಮಾಭಿಮಾನದಿಂದ ಬದುಕಿ ದೈವಿ ಗುಣಗಳನ್ನು ಧಾರಣೆ ಮಾಡಬೇಕು. ವಿಶ್ವದ ಕಲ್ಯಾಣಕ್ಕಾಗಿ ತಂದೆಯ ಸಹಯೋಗಿಗಳಾಗಬೇಕು. ಈ ಸಮಯದಲ್ಲಿಯೇ ನಮ್ಮ ಆತ್ಮದ ಜ್ಯೋತಿ ಬೆಳಗಿಸಿ ದೀಪಾವಳಿಯ ನಿಜ ಅರ್ಥ ಅನುಭವಿಸಬೇಕು. ಆಕರ್ಷಕ ಶೀರ್ಷಿಕೆ: ದೀಪರಾಜ ತಂದೆಯ ಅಮರ ಜ್ಯೋತಿಯ ಆತ್ಮದ ದೀಪ ಬೆಳಗಿಸಿ ವಿಶ್ವದ ಶಾಂತಿಯ ಹಾದಿಯಲ್ಲಿ. Om shanti.